Hi friends, good morning. ಬೆಳಗ್ಗೆ ಆರು ಗಂಟೆ. ಸೊ ಇವಾಗ ಜಸ್ಟ್ ಎದ್ದಿದ್ದೆ, ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಪ್ರೋತ್ಸಾಹಿಸಿ. ಮುಂದಿನ ದಿನದಲ್ಲಿ ಇನ್ನೂ ತುಂಬ ತುಂಬ ಒಳ್ಳೆ ಕಂಟೆಂಟ್ಸ್ ಕೊಡ್ತೀನಿ. ಯಾವ ಥರ ವೀಡಿಯೋ ಮಾಡಬೇಕು ಆ ಥರ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ ನಾನು ಆ ಥರ ವೀಡಿಯೋ ಮಾಡ್ತೀನಿ. ನನಗೆ ನಾನು ವೀಡಿಯೋ ಮಾಡ್ತಾ ಇರೋದು ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. Thank you friends. ಮುಂದೆ ಬೆಳಗ್ಗೆ ಹೇಗೆ ಏನೇನು ಕೆಲಸ ಮಾಡ್ತೀನಿ ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ನಮ್ಮ ಏರಿಯಾದಲ್ಲಿ ನಾವು ಫಸ್ಟು ಮಹಾಲಕ್ಷ್ಮಿ ಲೇಔಟ್ ಜೆಸಿ ನಗರಲ್ಲಿದ್ವಿ. ಅಲ್ಲಿ ಇವತ್ತು ಅಣ್ಣಮ್ಮ ತರ್ತಾ ಇದ್ದಾರೆ. ಸೊ ಅಲ್ಲಿ ಇನ್ವೈಟ್ ಮಾಡಿದ್ದಾರೆ. ಸೊ ಅಲ್ಲಿ ಹೋಗಬೇಕು ಇವತ್ತು. ಅಲ್ಲಿ ಅಣ್ಣಮ್ಮ ತರೋಕ್ಕೆ ಮೆಜೆಸ್ಟಿಕ್ಗೆ ಹೋಗ್ತಾ ಇದ್ದಾರೆ. ಸೊ ಅಲ್ಲೂ ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಅಲ್ಲಿ ಹೋಗಬೇಕು. ಅಲ್ಲಿ ಹೇಗೆ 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 ದೇವ್ರನ್ನ ತರ್ತಾರೆ, ಏನು ಯಾವ ಥರ ಪ್ರೊಸೀಜರ್ ಅದೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. Thank you. Eleven ತರ್ಟಿಗೆ ಅಣ್ಣಮ್ಮ ದೇವಸ್ಥಾನದ ಹತ್ರ ರೀಚ್ ಆದ್ರಿ. ನೋಡಿ ಹೇಗೆ ದೇವರು ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿಬಿಟ್ಟು. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಮತ್ತು ಅಲ್ಲಿ ಹೇಳಬೇಕಂದ್ರೆ ಮದುವೆ ಆ ಥರ ಎಲ್ಲ ತುಂಬ ನಡೆಯುತ್ತೆ ಅಣ್ಣಮ್ಮ ದೇವಸ್ಥಾನದಲ್ಲಿ. ನೋಡಿ, ತಮಟೆ ಎಲ್ಲ ತಗೊಂಡು ಇವಾಗ ದೇವ್ರನ್ನ ಕರ್ಕೊಂಡೋಗೋದಕ್ಕೆ ಬಂದಿದ್ದಾರೆ. ಸೊ ಇವಾಗ ದೇವ್ರ ಅಲಂಕಾರ ಎಲ್ಲ ಆಗಿದೆ. ಇವಾಗ ಪೂಜೆ ಮಾಡಿ ದೇವ್ರನ್ನ ಇವಾಗ ಗಾಡಿಯಲ್ಲಿ ತಗೊಂಡು ಬರ್ತಾರೆ. ನೋಡಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಈ ಥರ ಮುಖದಲ್ಲಿದ್ದಾರ. ಇನ್ನೊಂದು ಸ್ವಲ್ಪ ದೂರ ಬಂದಮೇಲೆ ದೇವರು ನೀವೇ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ತುಂಬ ತುಂಬ ಅಂದರೆ ತುಂಬ ನಗು ಮುಖದಲ್ಲಿ ಇದ್ದಾರೆ. ನೋಡಿ ಕಾಣಿಸ್ತಿದ್ಯಾ? ನೋಡಿ ಎಷ್ಟು ನಗು ಮುಖದಲ್ಲಿದ್ದಾರೆ. ಅದೇ ಹೇಳೋದು, ದೇವರು ಒಂದೊಂದು ಸತಿನೂ ಒಂದೊಂದು ರೂಪ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಈ ಕಳಶ ತೊಗೊಂಡು ಹೋಗ್ತಾ ಇದ್ದಾರಲ್ಲ, ನೀವೆಲ್ಲ ಅನ್ಕೋಬೋದು ಯಾಕೆ ಈ ಥರ ಕಳಶ ತೊಗೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ನೂರ ಎಂಟು ಕಳಶ ಇದೆ. ಇವಾಗ ಸ್ವಲ್ಪ ಜನ ಅಂದ್ಕೊಂಡಿರ್ತಾರೆ ನಾವು ಕಳಶ ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಈ ಥರ ಕಳಶನ ಹೊರ್ತಾರೆ ದೇವರಿಗೋಸ್ಕರ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ನಗು ಮುಖದಿಂದ ಕಾಣಿಸ್ತಾ ಇದ್ದಾರೆ. ಅಂದರೆ ಅಲ್ಲಿಂದ ಇಲ್ಲಿಗೆ ಬರಬೇಕಾ ಬರೋ ಅಷ್ಟೊತ್ತಿಗೆ ಈ ಥರ ಕಳೆ ಬಂದಿರುತ್ತೆ ದೇವ್ರಿಗೆ. ನೋಡಿ ಎಷ್ಟು ಕಳೆ ಕಳೆಯಿಂದ ಇದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಯಜಮಾನ್ರು ಆಲ್ರೆಡಿ ಈವ್ನಿಂಗೇ ಹೋಗ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದು ಅದ್ರ ವೀಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೀರೆ ಅಂತೂ ತುಂಬ ಚೆನ್ನಾಗಿದೆ. ಸೀರೆ ಕಲರು, ಸೀರೆ ತುಂಬ ಚೆನ್ನಾಗಿದೆ. ಎಷ್ಟು ಕಳೆ ಕಳೆಯಿಂದ ಇದ್ದರು.
Pizza, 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 pizza.
Pizza.
Hi friends, good evening. ನನ್ನ ಮಗಳು ಪಿಜ್ಜಾ ತಿನ್ನಬೇಕಂತ ಹೇಳಿದ್ಲು, ಸೊ ಅದಕ್ಕೆ ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಿ. ಅವಳಿಗೆ ಪಿಜ್ಜಾ ಆನಿಯನ್ ಪಿಜ್ಜಾನೇ ಇಷ್ಟ ಅವಳಿಗೆ. ಅದರಲ್ಲೂ ಆನಿಯನ್ನ ಎತ್ಬಿಟ್ಟು ತಿಂತಾಳೆ, ಬೇರೆ ತಿನ್ನಲ್ಲ ಅವಳು. ಸೊ ನನಗೆ ಹೊಸ ಪಿಜ್ಜಾ ಯಾವುದೋ ಒಂದು ಯಾವುದೋ ಒಂದು ಹೊಸ್ದಾಗಿ ಬಿಟ್ಟಿದ್ರು, ಆ ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಿ.
ನಾನು ಓಪನ್
ಯಾವುದೋ ಚೀಸ್ ಬರ್ಸ್ಟ್ ಅಂತ ಹೇಳ್ಬಿಟ್ಟು. ಸೊ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಆರ್ಡ್ರು ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ಥರ ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು.
ನಾನು ಓಪನ್ ಮಾಡಿ.
ತುಂಬ ಚೆನ್ನಾಗಿದೆ ಪಿಜ್ಜಾ ಅಂತ ಅನ್ಕೋತೀನಿ.
ಯಮ್ಮಿ.
ನೋಡಿ, ನನ್ನ ಮಗಳದು ಆನಿಯನ್ದು.
ಎತ್ತು ಏಯ್.
ಇರಿ ಇರಿ ಇರು, ಬಿಡು, ಹಾಗೆ ಬಿಡು, ಫೋನ್ ತಗೋ.
ಅಬಾಳ. ಇದು ನನ್ನ ಪಿಜ್ಜಾ.
ನನ್ನ ಮಗಳು ಪಿಜ್ಜಾ.
ನಮ್ಮ ಅಮ್ಮಂದು ದೊಡ್ಡದೈತೆ.
ಸೊ
ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನಮ್ಮ ಅಮ್ಮಂದು
ಇದು ಬಂದ್ಬಿಟ್ಟು ಚೀಸ್ ವಾಲ್ಕೆನೋ ಪನ್ನೀರ್ ಪಿಜ್ಜಾ. ಇದು ಬಂದ್ಬಿಟ್ಟು ನಾರ್ಮಲ್ ಆನಿಯನ್ ಪಿಜ್ಜಾ. ನನ್ನ ಮಗಳಿಗೆ ಇದೇ ಇಷ್ಟ. ಸೊ ಎರಡು ಪಿಜ್ಜಾ ಆರ್ಡ್ರು ಮಾಡಿದ್ರಿ. ಇಲ್ಲಿ ನೋಡಿ ನನ್ನ ಮಗಳು ಹ್ಯಾಪಿನೆಸ್ಸು.
ನನ್ನ ಪಿಜ್ಜಾ ತಿನ್ನಕ್ಕೆ ಹೋಗ್ತೀನಿ.
ಇಲ್ಲಿ ನೋಡಿ, ಹಾಗೆ ನನ್ನ ಮಗ ನೋಡಿ ಯಾವ ಥರ ನೋಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು.
ಅವನಿಗೂ ತಿನ್ನಬೇಕು ಅಂತ ಆಸೆ ಆಗ್ತದೆ, ಅದಕ್ಕೆ ನನ್ನ ತಮ್ಮಂಗೆ ತಿನ್ನಬೇಕು.
ತುಂಬ ಚೆನ್ನಾಗಿದೆ ಪಿಜ್ಜಾ, ತುಂಬ ಇಷ್ಟ ಆಯಿತು. ತುಂಬ ಟೇಸ್ಟಿಯಾಗಿದೆ. ಚೀಸ್ ಫುಲ್ ಚೀಸ್ ಇದೆ ಇದರಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು.
ನಾನು ಟ್ರೈ ಮಾಡಕ್ಕೆ ಹೋಗ್ತೀನಿ ನಾನು ಟ್ರೈ ಮಾಡಕ್ಕೆ ಹೋಗ್ತೀನಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ.
ಒಂದು ಸತಿ ಟ್ರೈ ಮಾಡಿ.
ನಂಗೆ ಇದು ಇಷ್ಟ. ನಾನು ಬರೀ ಪಿಜ್ಜಾ ತಿನ್ನೋಕ್ಕಂತ ಇಷ್ಟ. ಸ್ವಲ್ಪ ಸ್ವಲ್ಪ ಆನಿಯನ್ ಇರಬೇಕು. ಹ್ಞೂ
ಈ ಥರ ಚೀಸ್ ಚೀಸ್ ನೋಡಿ, ಈ ಥರ ಚೀಸ್ ಇರುತ್ತೆ. ತುಂಬ ಚೆನ್ನಾಗಿದೆ ಇದು. ಹೇಳ್ಬೇಕಂದ್ರೆ ಈ ಪಿಜ್ಜಾ ತುಂಬ ಇಷ್ಟ ಆಯಿತು,
ನಂಗೆ ನನ್ನ ಪಿಜ್ಜಾ ಇಷ್ಟ ಆಯಿತು. ನಮ್ಮಮ್ಮ ಹೊಸ ಹೊಸ ಬಂದಿರೋದು ತಿನ್ನುತ್ತೆ, ಹಳೇದೇ ತಿನ್ನುತ್ತೆ.
ತುಂಬ ಚೆನ್ನಾಗಿದೆ.
ಒಂದ್ಸಲ ತಿಂದರೆ ಅದನ್ನೇ ಇಷ್ಟ ಆಗ್ಬಿಡುತ್ತೆ, ಅದನ್ನೇ ತಿಂತಿರ್ತೀನಿ. French fries. ಅಜ್ಜಿ, ವಾಲ್ಕೋನ ಪಿಜ್ಜಾ ಹೆಂಗೈತೆ?
ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿತ್ತು.
ಹ್ಞೂ.
ಚೆನ್ನಾಗಿತ್ತಪ್ಪ. ಆನಿಯನ್ ಪಿಜ್ಜಾನು ಚೆನ್ನಾಗಿತ್ತು, ಇದೂ ಚೆನ್ನಾಗಿತ್ತು.
ಹಾಂ ಸರಿ, ಇಷ್ಟ ಆಯ್ತಾ?
ಹ್ಞೂ, ಇಷ್ಟ ಆಯಿತು.
ತುಂಬ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು.
ಹ್ಞೂ ಸರಿ.
ಅಪಾರ್ಟ್ಮೆಂಟ್ಸ್ ಕೆಳಗಡೆನೆ ವಾಕ್ ಮಾಡ್ತಾ ಇದ್ದೀವಿ ಈವ್ನಿಂಗು. ಇವಾಗ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ, ಸೈಕ್ಲಿಂಗ್ ಮಾಡ್ತಾ ಇದ್ದಾಳೆ.
ನೋಡಿ, ನಾವು ವಾಕ್ ಮಾಡ್ತಾಯಿದ್ರೆ ಸೌಂಡ್ ಕೊಡ್ತಾ ಇದ್ದಾನೆ, ಮಮ್ಮಿ ಸುಸ್ತಾಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹ್ಞೂ ಹೇಳು. ಹ್ಞೂ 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 ಮಮ್ಮಿ ಹೇಗೆ ವಾಕ್ ಮಾಡ್ತಾ ಇದೆ ಅಪ್ಪು? ಮಮ್ಮಿ ಹೇಗೆ ವಾಕ್ ಮಾಡ್ತಾ ಇದೆ? Mummy walk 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 ಮಾಡ್ತಾ ಇದೆ. ಏನು ಮಾಡ್ತಾ ಇದೆ ಮಮ್ಮಿ? ಹ್ಞೂ ಮಾಡ್ತಾ ಇದೆಯಾ? ಏನು ಮಾಡ್ತಾ ಇದೆ ಮಮ್ಮಿ? ಅಪ್ಪು, ಮಮ್ಮಿ ಏನು ಮಾಡ್ತಾ ಇದೆ? ಮಮ್ಮಿ ಏನು ಮಾಡ್ತಿದೆ ಹೇಳು. ಸಾಯಿಮಾ, ಮಮ್ಮಿ ಏನು ಮಾಡ್ತಿದೆ? ಮಮ್ಮಿ ವಾಕ್ ಮಾಡ್ತಿದೆ. ಏನು ಮಾಡ್ತಿದೆ ಮಮ್ಮಿ? ಅಕ್ಕ ಏನು ಮಾಡ್ತಿದ್ದಾರೆ? ಅಕ್ಕ ಏನು ಮಾಡ್ತಿದ್ದಾರೆ? ಅಕ್ಕ ಏನು ಮಾಡ್ತಿದ್ದಾರೆ ಹೇಳು. ಅಕ್ಕ ಸೈಕಲ್ ಓಡಿಸ್ತಿದ್ದಾರೆ. ಮಮ್ಮಿ ವಾಕ್ ಮಾಡ್ತಾ ಇದ್ದಾರೆ. ಸಾಯಿನಾಥ್ ಮಮ್ಮಿ ಮೇಲೆ ಕೂತಿದ್ದಾರೆ. ಹ್ಮ್ ಹಾಡು ಬೇರೆ ಹೇಳ್ತಾರೆ ಸಾಯಿನಾಥು. ಏನಂತ ಹಾಡು ಹೇಳೋದು? ಹ್ಮ್ ಅಂತ. ಓಕೆ, ಹಂಗೆ ಗುಡ್ ನೈಟ್ ಹೇಳು. Good night, good night. ಮಾಡೋದು ಯಾಕೆ? ಗೀ ರೈಸು ಮತ್ತು ಚಿಕನ್ ವಿಂಗ್ಸ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ನೋಡಿ, ಇದೇ ಹೇಳೋದು ನೈಟ್ ಕ್ರೇವಿಂಗ್ಸ್ ಅಂತ ಹೇಳಿಬಿಟ್ಟು. ಸೊ ಆಯಿತು, ಮತ್ತೊಂದು ವೀಡಿಯೋದಲ್ಲಿ ನಾಳೆ ನಾನು ನಿಮ್ಗೆ ಸಿಗ್ತೀನಿ.